ಹಾಯ್ ಎಲ್ಲರಿಗೂ, ನನ್ನ ಡೇ ಸ್ಟಾರ್ಟ್ ಆಗಿದೆ ಮಾರ್ನಿಂಗ್ ಎದ್ದು ಕಾಲೇಜ್ಗೆ ಹೊಂಟಾಗ. ಇದು ನೋಡ್ರಿ, ನಾವು ಫೈಲ್ ಸಬ್ಮಿಷನ್ದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಹೊಂಟೀವ್ರಿ. ನಾನು ನನ್ನ ಡಾರ್ಲಿಂಗ್ ಕಾಲೇಜ್ಗೆ ಬಂದೇವ್ರಿ. ಇಲ್ಲಿ ನೋಡ್ರಿ, ಜಾತ್ರೆ ನಡ್ದೈತ್ರಿ ಫೈಲ್ ಸಬ್ಮಿಷನ್ದು. ನಮ್ಮ ಕಾಲೇಜ್ದಾಗ ಕಲ್ತು ಹೋಗಿರುವಂಥ ಸೀನಿಯರ್ಸು ನಮ್ಮ ಕಾಲೇಜ್ ಬಗ್ಗೆ ಕೆಲವೊಂದಿಷ್ಟು ಅಭಿಪ್ರಾಯಗಳನ್ನು ಹೇಳ್ಕೊಂಡಿದ್ದಾರೆ. ಬರ್ರಿ, ಅವ್ರ ಕಡೆಯಿಂದ ನಮ್ಮ ಕಾಲೇಜ್ ಬಗ್ಗೆ ಅಭಿಪ್ರಾಯಗಳನ್ನ ಕೇಳೋಣ.
ಕಾಲೇಜ್ದಾಗ ಇಷ್ಟು ದಿನ ಕಲ್ತಿರಲ್ರಿ ನೀವು, ಎಷ್ಟು ಕಷ್ಟ ಆಯಿತು, ಎಷ್ಟು ಇಷ್ಟ ಆಯಿತು?
ಇಲ್ಲಿ ಕಷ್ಟ ಎಲ್ಲಕ್ಕೇನೋ ಅಸೈನ್ಮೆಂಟ್ ಪ್ರಾಕ್ಟಿಕಮ್ ಎಲ್ಲರೂ ಬರೀದಟ್ಟೆ, ಕುಲಕರ್ಣಿ ಸರ್ ಬರೀದು ಅಷ್ಟೇ. ಯಾಕಪ್ಪ ಅಂದ್ರೆ ಎಲ್ಲರೂ ಒಂದೊಂದು ಕೊಟ್ಟರು, ಕುಲಕರ್ಣಿ ಸರ್ ಎರಡೆರಡು ಕೊಡ್ತಿದ್ರು, ಅದೇ ಎಷ್ಟು ಕಷ್ಟ.
ಯಾ
ಇಲ್ಲಿ ಖುಷಿ ಎಲ್ಲಕ್ಕೇನೋ ಕ್ಲಾಸ್ ಬಂಕ್ ಮಾಡೋದು, ಕ್ಲಾಸ್ನಾಗ ದಾಂಧಲೆ ಮಾಡೋದು, ಅವೆರಡು ವಿಚಾರಗಳು ಜಾಸ್ತಿ ಖುಷಿ.
ಎರಡು ವರ್ಷ ನಮ್ಮ ಕಾಲೇಜ್ದಾಗ ಕಲ್ತಿರಲ್ಲ, ನಿಮ್ಗೆ ಎಷ್ಟು ಇಷ್ಟ ಆಯಿತು, ಎಷ್ಟು ಕಷ್ಟ ಆಯಿತು?
ಭಾಳ ಇಷ್ಟ ಆಯ್ತು ರೀ. ಎರಡು ವರ್ಷ ಒಳ್ಳೆಯ ಸ್ನೇಹಿತರ ಬಳಗ ಸಿಕ್ಕ್ಯದ, ಒಳ್ಳೆ ಭಾವನೆಗಳಿಗೆ ಸ್ಪಂದಿಸುವಂಥ ಗೆಳತಿಯರು ಸಿಕ್ಕಾರ, ಸಹಾಯಕ ಅನುಗುಣವಾಗಿರುವಂಥ ಸಹೋದರರು ಸಿಕ್ಕಾರ.
ಹಾಂ.
ಹಾಗೆ ಏನಪ್ಪ ಅಂದ್ರೆ ಇಷ್ಟು ರೆಗ್ಯುಲರ್ ಆಗಿ ಬಂದೀನಿ ಎರಡು ವರ್ಷ, ಆದ್ರೆ ಲಾಸ್ಟಿಗೆ ಬಂದು ನಾಲ್ಕನೇ ಸೆಮ್ಮಿಗೆ ಲಾಸ್ಟ್ ಫೈಲ್ ಸಬ್ಮಿಷನ್ ಮಾಡಿದೆ. ಇದೇ ಭಾಳ ಕಷ್ಟ ಆಯ್ತು ನನಗೆ. ಫ್ಯೂಚರ್ ಪ್ಲ್ಯಾನಪ್ಪ ಅಂದ್ರೆ ಈಗ ಡೈರೆಕ್ಟ್ ನಾವು ಬಿ ಎಸ್ ಸಿ ಮುಗ್ಸೋಣ ಒಮ್ಮೆ ಬಿ ಎಡ್ಗೆ ಬಂದೀನಿ ರೀ.
ಅದು ಹಾಕ್ಬೇಕು ನೀವು ಮೂರು ತಿಕ್ಕದು.
ಹಾಂ.
ಇನ್ನು ಮುಂದೆ ಎಮ್ ಎಸ್ ಸಿ ಪ್ಲಸ್ ಮಾಡ್ಕೋಬೇಕಂತ ಅಂದ್ಕೊಂಡೀನಿ.
ಹಾಂ.
ಇಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ ನಮ್ಮದು ಎಸ್ ಸಿ ಎಸ್ ಟಿ ಕಾ ಎಸ್ ಸಿ ಕಾಸ್ಟ್ ಇರೋದ್ರಿಂದ ಸ್ವಲ್ಪ ಕಾಲ್ಫಾರ್ಮ್ ಕಡೆ ಗಮನ ಕೊಡ್ಬೇಕಂತ ಮಾಡೀನಿ ರೀ.
ಹಾಂ. ಹಾಂ. ಎರಡು ವರ್ಷ ನಮ್ಮ ಕಾಲೇಜ್ದಾಗ ನೀವು ಕಲ್ತಿರಲ್ಲ, ನಿಮ್ಗೆ ಎಷ್ಟು ಇಷ್ಟ ಆಯಿತು, ಎಷ್ಟು ಕಷ್ಟ ಆಯಿತು?
ಇಷ್ಟಕ್ಕಿಂತ ಕಷ್ಟ ಅಂತಲೇ ಹೇಳೋಕ್ಕಾಗಲ್ಲ, ಇಷ್ಟ ನನಗೆ. ಬಟ್ ಇಲ್ಲಿ ಶಿಕ್ಷಕರಿಂದ ಉತ್ತಮವಾಗಿದೆ.
ಹಾಂ.
ಹವ್ಯಾಸ ಗುಣಗಳು ಅತಿ ಹೆಚ್ಚಾಗಿ ತಿಳ್ ಕಂಡುಕೊಂಡೀನಿ.
ಹಾಂ.
ಮತ್ತೇನಂದ್ರೆ ತಾಳ್ಮೆ ಅನ್ನೋದು ಅತಿ ಹೆಚ್ಚು ಅಳವಡಿಸ್ಕೊಂಡೀನಿ.
ಹಾಂ.
ಆಯಿತು, ಇಷ್ಟೇ.
ಹಾಂ. ನಿಮ್ಮ
ಹೊಂದಾಣಿಕೆ ಮನೋಭಾವನೆಯನ್ನು ಹೆಚ್ಚು ಕಂಡುಕೊಂಡೀನಿ.
ಹಾಂ. ನಿಮ್ಮ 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 ಫ್ರೆಂಡ್ ಸರ್ಕಲ್ ಬಗ್ಗೆ ಏನು ಹೇಳ್ತೀರಕ್ಕ?
ಫ್ರೆಂಡ್ ಸರ್ಕಲ್, ಹಾಂ, ಉತ್ತಮ ಸಂಬಂಧ ಬಾಂಧವ್ಯನಂತೂ.
ಹಾಂ.
ಅದ್ರಾಗ ಒಂದು ಮಾಣಿಕ್ಯ ಸಿಕ್ಕಿತ್ತು.
ಹಾಂ.
ಎಲ್ಲ ಓಡಾಡೋ ಫ್ರೆಂಡ್ಶಿಪ್ಪ.
ಇಲ್ಲ, ಒಳ್ಳೆ ಏನು ಗೊತ್ತಿಲ್ಲ, ಆದರೆ ಇಲ್ಲಿ ಏನು ಮಾಡೀವಿ ಗೊತ್ತಿಲ್ಲ, ಆದ್ರೆ ಊಟ ಮಾಡೋ ಸಮಯ ಸಂದರ್ಭ ಅಂದ್ರೆ ಅತಿ ಹೆಚ್ಚು ಕಳೆದೀವಿ.
ಹಾಂ.
ಅದು ಒಂದು ಮರೆಯಲಾಗದ ಕ್ಷಣ.
ಆಮೇಲೆ ಇಲ್ಲಿ ಯಾರಿಗಾರ ಮಿಸ್ ಮಾಡ್ಕೋತೀನಿ ಅಂದ್ರೆ ಯಾರಿಗೆ ಮಿಸ್ ಮಾಡ್ಕೋತೀರಕ್ಕ ನೀವು?
ನಮ್ಮ ಬ್ರೋ.
ಹಾಂ, ನಿಮ್ಮ ಬ್ರೋ ಹೆಸರು ಏನಂತ ಕೇಳಿ.
ಹ್ಞೂ, ಶಿವಾನಂದ್.
ಅಡ್ರೆಸ್?
ಗಾಣದ್ಕಲ್.
ಹಾಂ.
ಓಕೆ,
ಒಂಬತ್ತು.
ಆಲ್ the best ಅಕ್ಕ ನಿಮ್ಮ ಫ್ಯೂಚರ್ಗೆ.
thank you so much. ನಿಮ್ಗೆ ಒಳ್ಳೇದಾಗಲಿ ಮೊದಲು.
ಹಾಂ ಅಕ್ಕ.
Thank you.
ನೋಡಿದ್ರಲ್ಲ ಗೈಸ್, ನಮ್ಮ ಕಾಲೇಜ್ ಎಷ್ಟು ಚಲೋ ಐತೆ ಅಂಥೇಳಿ. ಯಾರು ಅಡ್ಮಿಷನ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. Thank you for watching, bye.